ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ತೋಟದ ಮನೆಗೆ ಹೋಗಿದ್ವಿ ಫ್ರೆಂಡ್ಸ್. ತೋಟದಲ್ಲಿ ಸ್ವಲ್ಪ ಮಣ್ಣಿನ ಗೋಡೆ ಇಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮಣ್ಣೆಲ್ಲ ನೊರಿಬೇಕಾಗಿತ್ತು ಫ್ರೆಂಡ್ಸ್. ಅದನ್ನು ಮಣ್ಣೆಲ್ಲ ಸ್ವಲ್ಪ ಹಸಿ ಮಾಡಿಕೊಂಡು ಗೋಡೆ ಕಟ್ಟೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಎಲ್ಲ ಕೆಲಸ ಮಾಡ್ತಿದ್ದಾರೆ ಫ್ರೆಂಡ್ಸ್. ಎಲ್ಲ ಮಣ್ಣೆಲ್ಲ ತೆಗ್ದಾಗಿ ಕೊಡ್ತಾ ಇದ್ದಾರೆ. ನನಗೆ ಯಾವ ಕ್ಯಾಶುಯಲಾಗಿ ಖುಷಿ ಎತ್ತಿಟ್ಕೊ ಎತ್ಕೊಳ್ಳೋದೇ ಕೆಲಸ. ಅದಾದಮೇಲೆ ಇಲ್ಲಿ ಮೂಲಂಗಿ ಸೊಪ್ಪು, ಸೊ ಮೂಲಂಗಿ ಎಲ್ಲ ಬೆಳೆದಿತ್ತು. ಹಂಗಾಗಿ ಮೂಲಂಗಿ ನಾನು ಕಿತ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಹಸ್ರಾಗಿ ಸೂಪರಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಮೂಲಂಗಿ ಸತ ಅಷ್ಟೇ ಚೆನ್ನಾಗಿ ಬಂದಿದೆ ಫ್ರೆಶ್ಶಾಗಿ. ನಾನಿವಾಗ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು, ಅವ್ರು ಕೆಲಸ ಮಾಡ್ತಿದ್ರಲ್ಲ, ಮಧ್ಯಾಹ್ನ ಊಟಕ್ಕೆ ಮೂಲಂಗಿ ಸಾಂಬಾರು ಮಾಡಿದ್ರೆ ಆಯಿತು ಅಂತೇಳಿ ಮೂಲಂಗಿ ಎಲ್ಲ ಕಿತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಿತ್ಕೊಂಡೋಗಿ ತೊಳೆಯೋಣ ಅಂತ. ಅಷ್ಟೊತ್ತಿಗೆ ಸ್ವಲ್ಪ ಪಾನಕ ಮಾಡಿಕೊಡು ಅಂತ ಹೇಳಿದ್ರು. ಹಂಗಾಗಿ ಪಾನಕ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿಲು ತುಂಬ ಜೋರಿತ್ತು. ಹಾಗಾಗಿ ಸ್ವಲ್ಪ ಪಾನಕ ಎಲ್ಲ ಮಾಡಿಕೊಂಡ್ರು ಕುಡಿಯೋಕ್ಕೆ ಸತ. ಈಗ ವೆದರ್ಗೆ ಸ್ವಲ್ಪ ಪಾನಕ ಎಲ್ಲ ಕುಡಿಬೇಕು ಅನಿಸುತ್ತೆ ಫ್ರೆಂಡ್ಸು. ಅದಾದ್ಮೇಲೆ ಪಾನಕ ಎಲ್ಲ ಕುಡ್ದಾಯಿತು. ಸಂಜೆ ಮತ್ತು ನನ್ನ ಮಕ್ಕಳು ಏನಾದರೂ ಸ್ನ್ಯಾಕ್ಸಿಗೆ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ರು. ಅಲ್ಲಿ ಸ್ನ್ಯಾಕ್ಸ್ ಅಂಗಡಿ ಎಲ್ಲ ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್? ಹಂಗಾಗಿ ಬಜ್ಜಿ ಬೋಂಡ ಮಾಡ್ತಾಯಿದ್ದೆ. ಅದೇ ಸಂಜೆ ಸ್ನ್ಯಾಕ್ಸ್ ಆಗುತ್ತೆ ಅಂತ. ಎಲ್ಲರೂ ತೋಟದ ಮನೇಲಿ ಇದ್ವಲ್ಲ ಫ್ರೆಂಡ್ಸ್, ಎಷ್ಟು ಅಲ್ಲಿ ಬಾಳೆದೆಲೆ ಎಲ್ಲ ಕಿತ್ಕೊಂಬಂದು ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಬಂದಿದ್ವಿ ಫ್ರೆಂಡ್ಸ್. ಇವಾಗ ಬೋಂಡ ಮಾಡಿದ್ದೆ, ಪಕೋಡ ಟೈಪು. ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ತಿಂತಾಯಿದ್ದಾರೆ. ಅಲ್ಲಿ ಮಾತ್ರ ನಮ್ಮಪ್ಪ ಕೆಲಸ ಮಾಡ್ತಿದ್ದಾರೆ. ಅದಾದಮೇಲೆ ಮನೆಗೆ ಬಂದೆ ಸಂಜೆ ನಾನು. ನೆಕ್ಸ್ಟ್ ಡೇ ಮಾರ್ನಿಂಗು ಮನೆಗೆ ಬಂದೆ ಫ್ರೆಂಡ್ಸ್. ವಾರ ಮಾಡೋದೆಲ್ಲ ಇತ್ತು, ಹಂಗಾಗಿ ಶುಕ್ರವಾರ ಅಂತಂದ್ಬಿಟ್ಟು ನಾನು ಬಂದೆ. ತೋಟದಿಂದ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ದೇವಸ್ಥಾನದ ಕೆಲಸ ಇತ್ತು ಫ್ರೆಂಡ್ಸ್, ಪೂಜೆ ಎಲ್ಲ ಇತ್ತು. ನಾವು ಸೊಪ್ಪು ಕೊಡ್ತೀವಿ ಅಂತ ಹೇಳ್ಕೊಂಡಿದ್ವಿ ದೇವರಿಗೆ. ಹಂಗಾಗಿ ಮತ್ತೆ ನನ್ನ ತಂಗಿ ರಿಟರ್ನ್ ಹೋದ್ಲು. ಹಂಗಾಗಿ ಮತ್ತೆ ನೆಕ್ಸ್ಟ್ ಏನೂ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಸೊಪ್ಪು ಕಿತ್ಕೊಂಬಂದ್ಲು ಫ್ರೆಂಡ್ಸ್. ನಾವಿವಾಗ ದೇವಸ್ಥಾನಕ್ಕಲ್ವ, ನೀಟಾಗಿ ಕಟ್ಟೆಲ್ಲ ಕೊಡಬೇಕಂತ ಎಲ್ಲ ಕ್ಲೀನಾಗೆ ಕಟ್ ಮಾಡಿ ನೀಟಾಗಿ ಸೋಸ್ಬಿಟ್ಟು ಎಲ್ಲ ಕಟ್ ಕಟ್ ಥರ ಕಟ್ಟಿಡ್ತಾಯಿದ್ವಿ. ಹಂಗಂಗೆ ಕಿತ್ಕೊಂಬಂದ್ವಿ. ಪಾಪ ಏಳು ಗಂಟೆಗೆ ಮತ್ತೆ ರಿಟರ್ನ್ ಹೋಗಿ ಜ್ಞಾಪನ ಬಂತು, ನಾವು ಕೊಡ್ತೀವಿ ಅಂತ ಹೇಳಿದ್ವಲ್ಲ ಅಂತ ಅಂದ್ಬಿಟ್ಟು. ಆವಾಗ ತೋಟದಿಂದ ರಿಟರ್ನ್ ಬಂದಾಗ ಜ್ಞಾಪನ ಬಂತು ಫ್ರೆಂಡ್ಸ್. ಹಂಗಾಗಿ ಮತ್ತೆ ಹೋಗ್ಬಿಟ್ಟು ಸೊಪ್ಪು ತೊಗೊಂಬಂದು ನೀಟಾಗಿ ಕಟ್ಟಿ, ಇದು ವೇಸ್ಟ್ ಎಲ್ಲ ಸೈಡಿಗೆ ಹಾಕ್ಬಿಟ್ಟು ಮತ್ತೆ ಎಲ್ಲ ಕವರಿಗೆ ಹಾಕಿ ನೀಟಾಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬಂದರೆ ಆಯಿತು ಅಂತಂದು ಎಲ್ಲ ರೆಡಿ ಮಾಡ್ಕೊಡ್ತಿದ್ದಲ್ಲ, ಅದನ್ನು ಪ್ಯಾಕ್ ಮಾಡಿ ಕೊಟ್ಟು ಬಂದ್ವಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಾನು ಕೊಟ್ಟು ಬರೋಷ್ಟೊತ್ತಿಗೆ ಮೂಲಂಗಿ ಸಾಂಬಾರು ರೈಸು ರೆಡಿಯಾಗಿತ್ತು. ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು ನನ್ನ ಮಗ ಅವರೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ವಿ ಫ್ರೆಂಡ್ಸ್. ಅವನು ಸತ ಹಾಯ್ ಅಂತ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ಮಾರ್ನಿಂಗ್ ಇಲ್ಲೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಕಳೆ ಎಲ್ಲ ಬೆಳೆದಿತ್ತಲ್ಲ, ಹಾಗಾಗಿ ನೀಟ್ ಮಾಡ್ಕೊಂಡ್ರೆ ಆಯಿತು ಅಂತ ಒಂದು ಸತಿ ಎಲ್ಲ ಕುಡ್ಲು ತಗೊಂಡು ಎಲ್ಲ ಕಟ್ ಮಾಡಿದ್ದೀನಿ. ಈ ಕಡೆನೂ ಅಷ್ಟೇ ಫ್ರೆಂಡ್ಸ್, ಇಲ್ಲೊಂದು ಕಲ್ಲಂಗಡಿ ಹಣ್ಣಿನ ಗಿಡ ಇತ್ತು. ನನ್ನ ಮಗ ಬಂದು ಅದನ್ನು ಅವ್ನು ಕ್ಲೀನ್ ಮಾಡ್ತೀನಿ ಕ್ಲೀನ್ ಮಾಡ್ತೀನಿ ಅಂತ ಅದನ್ನೆಲ್ಲ ಕಟ್ ಮಾಡಿ ಬಿಸಾಕಿದ್ದಾನೆ ಫ್ರೆಂಡ್ಸ್ ಅವನು. ಈ ಗಿಡದ ಪಕ್ಕದಲ್ಲಿ ಎಷ್ಟೊಂದು ಮೂಲಂಗಿ ಮತ್ತು ಹಾಗಲಕಾಯಿ ಬಳ್ಳಿ ಸತ ಬಿಡ್ತಾಯಿತ್ತು, ಎಲ್ಲ ಕಟ್ ಮಾಡಿ ಬಿಸಾಕಿದ್ದಾನೆ, ಅವನಿಗೆ ಗೊತ್ತೇ ಆಗಿಲ್ಲ. ನಾನು ಮಾಡಬೇಡ ಅಂದಿದ್ದೆ, ಅವ್ನು ಮಾಡಿ ಮಾಡಿ ಸುಮ್ಮನೆ ನಮ್ಮ ಹತ್ರ ಬೈಸ್ಕೊಳ್ಳೋ ಥರ ಮಾಡ್ತಾರೆ ಫ್ರೆಂಡ್ಸ್ ಈ ಮಕ್ಕಳು. ಅದಾದಮೇಲೆ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫುಲ್. ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ ಫುಲ್. ನಮ್ಮಮ್ಮ ನಾನು ಕ್ಲೀನ್ ಮಾಡ್ತೀನಿ, ಬಂದಮೇಲೆ ಕ್ಲೀನ್ ಮಾಡಬೇಡ, ಮತ್ತು ಪಾಪುಗೆ ನನ್ನ ಮೈಗೆ ಕಡ್ತ ಬಂದಿತ್ತು ಅಂತ ಹೇಳ್ತು. ಆದ್ರೂ ಪಾಪ ಅಮ್ಮನೂ ಅಲ್ಲಿ ಹೊಲ್ದಲ್ಲಿ ಕೆಲಸ ಮಾಡಿ ಬರ್ತೈತೆ ಅಂತ ಅಂದ್ಬಿಟ್ಟು ನಾನೇ ಎಲ್ಲ ಎತ್ತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪುಟ್ಟಿಗೆ ಹಾಕಿಟ್ಟಿದ್ದೀನಿ, ಅದನ್ನು ನಾನೇನು ತಿಪ್ಪೆಗೆಲ್ಲ ಹಾಕಿ ಬರೋಲ್ಲ ಫ್ರೆಂಡ್ಸ್, ನಮ್ಮಮ್ಮ ಯಾರಾದರೂ ಬಂದಮೇಲೆ ಹಾಕಿ ಬರ್ತಾರೆ ಅಂತ. ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡಿದ್ರೆ ಆಯಿತು. ಮನೆ ಮುಂದೆಲ್ಲ ಫುಲ್ ಗಲೀಜು ಗಲೀಜು ಥರ ಇದ್ದರೆ ಒಂಥರ ಅನಿಸುತ್ತೆ, ಮತ್ತು ಸೊಳ್ಳೆ ಕಾಟನೂ ಜಾಸ್ತಿ ಆಗುತ್ತಲ್ವ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಯಾವ ಥರ ಆಗುತ್ತೆ ಅಂತ ಒಂದು ಸತಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಅದೆಲ್ಲ ಕ್ಲೀನ್ ಮಾಡಿ ಬಾಚಾಕಾಯಿತು. ಇನ್ನೊಂದು ಸತಿ ನೀಟಾಗಿ ಕಸ ಗುಡಿಸ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಕಸ ಸತ ಗುಡಿಸ್ತಾ ಇದ್ದೀನಿ ನೀಟಾಗಿ. ಎಲ್ಲ ಕೆಲಸ ಮುಗ್ದಿತ್ತಂದರೆ ನಮಗೂ ಒಂದ್ಸಲ ಮನೆ ಮುಂದೆ ನೀಟಾಗಿದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸ್ವಲ್ಪ ಸಗಣಿ ಇತ್ತು, ಹಂಗಾಗಿ ಮನೆ ಮುಂದೆ ಎಲ್ಲ ನೀಟಾಗಿ ಬಳಿದ್ರಾಯ್ತು ಅಂತ ನಾನು ನಮ್ಮ ಅಕ್ಕನ ಮಗಳಿದ್ದಾಳಲ್ಲ ಫ್ರೆಂಡ್ಸ್, ಅವಳು ಮತ್ತು ಎಲ್ಲ ಪಾಪ ಅವಳು ಸ್ವಲ್ಪ ನೀರು ತಂದು ಕೊಟ್ಟರು, ನಾನು ಸಗಣಿ ಹಾಕಿ ಎಲ್ಲ ಬಳ್ಕೊಂಡು ಬರ್ತಾಯಿದ್ದೀನಿ ನೀಟಾಗಿ. ಇಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಮಳೆಲ್ಲ ಬಂದಂಗಾಗಿ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಒಂದು ಸ್ವಲ್ಪ ಸಗಣಿಯಿಂದ ಸಾರಿಸೆಲ್ಲ ಇಟ್ಕೊಂಡ್ರೆ ಓಡಾಡೋಕ್ಕೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಕಾಲಿಗೆಲ್ಲ ಕಲ್ಲೆಲ್ಲ ಚುಚ್ಚಲ್ಲ. ಹಾಗಾಗಿ ನೀಟಾಗಿ ಸ್ವಲ್ಪ ಸಗಣಿ ತಗೊಂಡು ಎಲ್ಲ ಬಳಿತಾ ಇದ್ದೀನಿ ಫ್ರೆಂಡ್ಸ್. ಬಳ್ದಿದ್ದೆಲ್ಲ ಆಯಿತು ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫಸ್ಟಿಗೂ ಈಗಲಿಗೂ. ಅದಾದಮೇಲೆ ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಬೇಗ ರೆಡಿ ಆಗ್ರಮ್ಮ ಅಂದಿತ್ತು. ನಮ್ಮಮ್ಮ ಫೋನ್ ಮಾಡ್ತಾರೆ ಫ್ರೆಂಡ್ಸ್, ಸ್ವಲ್ಪ ಬ್ಯಾಂಕಿಗೆ ಹೋಗಿ ಪಾಪು ಕಿವಿ ಚುಚ್ಚಿಸ್ಕೊಬರೋಣ, ಬೇಗ ರೆಡಿ ಆಗ್ರಿ ನಾನು ತೋಟದಿಂದ ಬರೋಷ್ಟೊತ್ತಿಗೆ ಅಂತೂ. ಅಷ್ಟೊತ್ತಿಗೆ ಪಾಪ ಅವ್ರು ಬಿಸಿಲಲ್ಲಿ ಬರ್ತಾರೆ ಅಂತ ಅವರಿಗೆ ಮಜ್ಜಿಗೆ ಸತ್ತ ನಮ್ಮ ದೊಡ್ಡಮ್ಮ ಮನೇಲಿ ಮಜ್ಜಿಗೆ ಕರೆದಿದ್ರು ಫ್ರೆಂಡ್ಸ್. ಅವ್ರ ಮನೇಲಿ ಮಜ್ಜಿಗೆ ಇಸ್ಕೊಂಬಂದು ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಸಾಲೆ ಮಜ್ಜಿಗೆ ಥರ ಮಾಡಿಕೊಂಡೆ. ಅಲ್ಲಿಂದ ಮಜ್ಜಿಗೆ ಎಲ್ಲ ಕುಡ್ದು ಬ್ಯಾಂಕಿಗೆ ಸತ ಹೊರಟ್ವಿ. ನಮ್ಮಮ್ಮ ಗೃಹಲಕ್ಷ್ಮಿ ದುಡ್ಡು ಬಿಡಿಸ್ಕೊಬರ್ಬೇಕಾಗಿತ್ತಲ್ಲ ಫ್ರೆಂಡ್ಸ್, ಅಲ್ಲಿಂದ ಬ್ಯಾಂಕಿಗೆ ಹೊರಟ್ವಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ದುಡ್ಡು ನೋಡಿ ನಮ್ಮಮ್ಮಂಗೆ ಎಷ್ಟು ಬಂದಿದೆ ಅಂತ ಹೇಳ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ ಎಷ್ಟು ದುಡ್ಡು ಬಂದಿದೆ ನೋಡಿ ಫ್ರೆಂಡ್ಸ್. ಸಿದ್ದರಾಮಯ್ಯನಿಂದ ಇದು ಒಂದು ತುಂಬ ಹೆಲ್ಪ್ ಆಗುತ್ತೆ. ದುಡ್ಡು ಬಿಡಿಸ್ಕೊಂಡು ಸೀದಾ ಆಚಾರಿ ಹತ್ರ ಹೋಗ್ಬಿಟ್ಟು ಕಿವಿ ಚುಚ್ಚಿಸ್ಕೊಬರೋಣ ಪಾಪುಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು ಅವರು. ಬೆಂಗಳೂರಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಕೇಳಿದರು ಫ್ರೆಂಡ್ಸ್, ಊರಲ್ಲಿ ಬರೀ ನೂರ ಒಂದು ರೂಪಾಯಿ ಕೇಳಿದ್ರು. ಅದನ್ನು ಕೊಟ್ಬಿಟ್ಟು ಚುಚ್ಚಿಸ್ಕೊಬರೋಣ ಅಂತ ನಾನಂತೂ ತುಂಬ ದೂರ ಹೋಗಿ ನಿಂತ್ಕೊಂಡ್ಬಿಟ್ಟೆ. ನನ್ನ ಮಗನಿಗೆ ಕಿವಿ ಚುಚ್ಚೋದು ನನ್ನ ಕೈಲಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ದೂರ ಹೋಗಿ ನಿಂತ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಅವ್ರು ಅದನ್ನ ಮುರ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಿದ್ದಾರೆ. ಕಿವಿಗೆ ಡೈರೆಕ್ಟಾಗಿ ಹಿಂಗೆ ಚುಚ್ಚಿ ತೆಗಿತಾರಲ್ಲ, ನನ್ನ ಕೈಲಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಅವ್ರು ರೆಡಿ ಮಾಡ್ಕೊಳ್ಬೇಕಾದ್ರೆ ನಾನಂತೂ ತುಂಬ ದೂರ ಹೋಗಿದ್ದೆ. ಪಾಪ ಮಕ್ಕಳು ಅಳೋದಂತೂ ನೋಡೋಕ್ಕೆ ಆಗಲ್ಲ. ಈಗ ನನ್ನ ತಂಗಿ ಹಿಡ್ಕೊಂಡು ಕಿವಿ ಎಲ್ಲ ಚುಚ್ಚಿಸಿದ್ದಾಯಿತು. ಆಮೇಲೆ ನಾನು ಬಂದೆ. ಆಮೇಲೆ ನನ್ನ ತಂಗಿ ಒಂದು ಜೊತೆ ಸ್ಲಿಪ್ಪರ್ ತೊಗೋಬೇಕಾಗಿತ್ತು. ಸ್ಲಿಪ್ಪರ್ ಸತ ಸೆಲೆಕ್ಷನ್ ಮಾಡಿ ಸ್ಲಿಪ್ಪರ್ ಗ್ರೀನ್ ಕಲರ್ ಸ್ಲಿಪ್ಪರ್ ತ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದನ್ನೇ ತಗೊಂಡಿದ್ದವಳು. ಫಸ್ಟು ಅದನ್ನೇ ನೋಡಿದ್ಲು, ಅದೇ ಇಷ್ಟ ಆಯಿತು ಅಂತ ಅದನ್ನೇ ತಗೊಂಡ್ಳು. ನಾನು ಅಷ್ಟೇ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡೆ. ತ್ರೀ ಫಿಫ್ಟಿ ರುಪೀಸ್ ಅದು ಬರೀ ಸ್ಲಿಪ್ಪರ್ದೇ ಬಜಾರು ಮತ್ತು ಶೂಸ್ ಎಲ್ಲ ಚೆನ್ನಾಗಿತ್ತು. ಇದು ಟೂ ಹಂಡ್ರೆಡ್ ರುಪೀಸು.
ಅದೆಲ್ಲ ನೋಡ್ಕೊಂಡಿದ್ದು ಚಿಕ್ಕ ಮಕ್ಳದ್ದು. ಆ ಕಡೆ ನನ್ನ ತಂಗಿ ತಗೊಂಡಿದ್ದು, ಅದು ದೊಡ್ಡವ್ರದ್ದು. ನಮ್ಮ ಖುಷಿ ಅಂತ ಈ ಚಪ್ಪಲಿಗಳು ಕಲ್ ಕಲರ್ ನೋಡಿ ಆಟ ಆಡ್ತಾ ಇದ್ದ ಚಪ್ಪಲಿಲೇ. ಅಷ್ಟೊತ್ತಿಗೆ ಬಸ್ ಬಂತು ಅಂತ ಹತ್ಕೊಂಬಂದ್ವಿ ಫ್ರೆಂಡ್ಸ್. ಇಳಿದ್ಬಿಟ್ಟು ಬಜ್ಜಿ ತಿಂದು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ.